ಮಲೆನಾಡಿನಲ್ಲಿ ಮುಂಗಾರು ಮಾರುತ ಶುರುವಾಗೋಕ್ಕಿಂತ ಮುಂಚೆ ಅನೇಕ ಕೃಷಿ ಮತ್ತು ದೈನಂದಿನ ಆಹಾರಗಳ ಸಂಗ್ರಹಣೆ, ಸಂಸ್ಕರಣೆ ಜೊತೆಗೆ ಉಪ್ಪಿನಕಾಯಿ, ಹಪ್ಪಳಗಳ ತಯಾರಿ ಕೆಲಸ ಕೂಡ ಜೋರಾಗಿ ನಡೀತದೆ. ಇದರಲ್ಲಿ ಅಕ್ಕಿ ಹಪ್ಪಳ ಭಾಳ ವಿಶೇಷ. ಅಕ್ಕಿ ಹಪ್ಪಳ ಸರಳ ರೆಸಿಪಿ ಕೂಡ. ಅಕ್ಕಿನ ನೆನೆಸಿ ಹುದುಗು ಬರಿಸಿ ನಂತರ ಅದಕ್ಕೆ ಉಪ್ಪು ಸೇರಿ ಅದನ್ನು ಉಪ್ಪಿನ ಜೊತೆಗೆ ರುಚಿಗೆ ತಕ್ಕ ಉಪ್ಪಿನ ಜೊತೆಗೆ ಅದನ್ನು ಕಡಿದು ಜೀರಿಗೆ, ಖಾರದ ಪುಡಿ, ಹೀಗೆ ಏನೋ ನಿಮಗೆ ರುಚಿಗೆ ತಕ್ಕಂಥ ವಸ್ತುಗಳನ್ನು ಸೇರಿಸಿ ಅದನ್ನು ಈ ರೀತಿಯ ತಟ್ಟೆಗಳಲ್ಲಿ ಅದನ್ನು ಹೊಯ್ದು ಹಬೆಯಲ್ಲಿ ಬೇಯಿಸ್ತಾರೆ. ಹಬೆಯಲ್ಲಿ ಬೇಯಿಸಿದ ನಂತರ ಅದನ್ನು ಬಿಸಿಲಲ್ಲಿ ಒಣಗಿಸ್ತಾರೆ. ಬಿಸಿಲಲ್ಲಿ ಒಣಗಿಸಿದ್ರ ಮೇಲೆ ಹಪ್ಪಳ ರೆಡಿ. ಈ ಹಪ್ಪಳನ ಗಾಳಿ ಆಡದ ಡಬ್ಬಿಗಳಲ್ಲಿ ಸಂಗ್ರಹಿಸಿಟ್ಕೊಳ್ತಾರೆ. ಮಳೆಗಾಲ ಪೂರ್ತಿ ಈ ಹಪ್ಪಳನ ಬಳಸ್ತಾರೆ. ಇದು ಅಕ್ಕಿ ಹಪ್ಪಳ. ಮಲೆನಾಡಿಗರಲ್ಲಿ ಅಕ್ಕಿ ಭತ್ತ ಬೆಳೆಯೋದ್ರಿಂದ ಅಕ್ಕಿಯ ಉತ್ಪನ್ನದಿಂದ ತಯಾರಿಸುವಂಥ ಕಡುಬು, ದೋಸೆ, ರೊಟ್ಟಿ ಇದೆಲ್ಲ ಜೊತೆಗೆ ಅನೇಕ ಸಿಹಿ ತಿಂಡಿಗಳ ಜೊತೆಗೆ ಈ ಅಕ್ಕಿ ಹಪ್ಪಳ ಕೂಡ ಜನಪ್ರಿಯವಾಗಿದೆ. ಈ ಅಕ್ಕಿ ಹಪ್ಪಳನ ನೀವು ಹಬೆಯಲ್ಲಿ ಬೇಯಿಸಿದ ತಕ್ಷಣ ಬಿಸಿಲಿಗೆ ಹಾಕೋಕ್ಕಿಂತ ಮುಂಚೆ, ಬಿಸಿಲಲ್ಲಿ ಒಣಗಿಸೋದಕ್ಕಿಂತ ಮುಂಚೆ ಅದಕ್ಕೆ ನೀರುಳ್ಳಿ, ಬೆಳ್ಳುಳ್ಳಿಗಳ ಚೂರುಗಳನ್ನು ಮಿಕ್ಸ್ ಮಾಡಿ ಹಸಿಮೆಣಸನ್ನು ಹಾಕಿ ಹಾಗೆ ತಿನ್ನುವಂಥ ಪದ್ಧತಿ ಕೂಡ ಆ ಕ್ಷಣದಲ್ಲಿದೆ. ಇದು ಅಕ್ಕಿ ಹಪ್ಪಳ ಮಲೆನಾಡಿಗರು ಪ್ರತಿ ಮಳೆಗಾಲದಕ್ಕಿಂತ ಮುಂಚೆ ತಯಾರಿಸಿಟ್ಕೊಳ್ತಾರೆ. ಇದನ್ನು ಈ ಮಲೆನಾಡಿನ ಮನೆ ಮನೆಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಈ ಅಕ್ಕಿ ಹಪ್ಪಳ ಜನಪ್ರಿಯ ಹೌದು. ಆದರೆ ಕಾಲ ಬದಲಾಗಿದೆ. ಈಗ ಅಕ್ಕಿ ಹಪ್ಪಳದ ತಯಾರಿ ಕೂಡ ಕಡಿಮೆ ಆಗ್ತಾ ಬಂದಿದೆ. ಹಾಗಾಗಿ ಮಾರುಕಟ್ಟೆಯಲ್ಲಿ ಅಕ್ಕಿ ಹಪ್ಪಳನ ತಯಾರಿಸಿ ಮಾರುವಂಥ ಸಣ್ಣ ಸಣ್ಣ ಉದ್ಯಮದಾರರು ಕೂಡ ಪ್ರಾರಂಭ ಆಗಿದ್ದಾರೆ. ಹಾಗಾಗಿ ಮೊದಲಿನ ಈ ರೀತಿಯ ಅಕ್ಕಿ ಹಪ್ಪಳ ತಯಾರು ಮಾಡುವಂಥ ಪರಿಕರಗಳು ಕೂಡ ಮಲೆನಾಡಿಗರ ಮನೆಗಳಲ್ಲಿ ಕಡಿಮೆ ಆಗ್ತಾಯಿದೆ ಮತ್ತು ಅದರ ತಯಾರಿ ಮಾಡೋರು ಕೂಡ ಕಡಿಮೆ ಇದ್ದಾರೆ. ಇದರ ಅನುಭವ ಇದ್ದಂಥವ್ರು ಬಹಳ ಕಡಿಮೆ. ಆದರೆ ಅಕ್ಕಿ ಹಪ್ಪಳದ ರುಚಿ ಇದೆಯಲ್ಲ, ಅದು ಭಾಳ ವಿಶೇಷ. ಎಣ್ಣೆಯಲ್ಲಿ ಕರಿದು ತಿನ್ನಬೇಕಾದ್ರೆ ಅದು ಬಾಯಲ್ಲಿಟ್ಟ ತಕ್ಷಣ ಕರ್ಗೋಗ್ಬಿಡುತ್ತೆ. ಇದನ್ನು ಸುಟ್ಟು ಕೂಡ ತಿಂತಾರೆ. ನಮ್ಮ ಶಂಭುರಾಮ್ನಿಗೆ ಕೂಡ ಅಕ್ಕಿ ಹಪ್ಪಳ ಅಂದರೆ ಭಾಳ ಇಷ್ಟ.